ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಿಮ್ಮ ಸಪೋರ್ಟಿಂದನೇ ಇಲ್ಲಿವರೆಗೂ ಬರಲಿಕ್ಕೆ ಸಾಧ್ಯ ಆಯಿತು. ಏನಪ್ಪ ಅಂತಂದ್ರೆ, ಎಲ್ಲರೂ ಹೇಳ್ತಿದ್ರಿ ಆ ಥರ ವಿಡಿಯೋಗಳನ್ನು ಹಾಕಿ ಒಂದು ಸ್ವಲ್ಪ ನಿಮ್ಮದು ಏನಾಗ್ತದೆ ಅಂತಂದ್ರೆ ಹೆಲ್ಪ್ ಆಗ್ತದೆ, ಆಮೇಲೆ ಮಾನಿಟೈಸ್ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಂದು ಹೇಳ್ತಿದ್ರು. ಯಾವ ವಿಡಿಯೋ ಯಾವ ಟೈಮಲ್ಲಿ ಏನು ಹಾಕಬೇಕಂತ ಅಂತೂ ಗೊತ್ತಾಗಲ್ಲ. ಅದು ಸಿಚುವೇಶನ್ ಮೇನ್ ಇಂಪಾರ್ಟೆಂಟ್ ಆಗಿರ್ತದೆ. ಅಂಥ ಸಿಚುವೇಶನ್ಯಾಗ ಯಾವ ವಿಡಿಯೋ ಹಾಕ್ತೀವಿ ಅನ್ನೋದು ನಮಗೆ ಗೊತ್ತಾಗಿರಲ್ಲ. ಅದೇ ರೀತಿಯಾಗಿ ಅದನ್ನೇ ನಾನು ಏನಂತಂತಂದ್ರೆ ಚಿಂಗಮ್ ಜಗ್ದಂಗೆ ಜಗ್ಲಕ್ಕಾಗಲ್ಲ ನನಗೆ. ನನ್ನ ಥಿಯರಿ ಏನು, ಒಂದು ವಿಷಯವನ್ನು ಅಲ್ಲಿಂದಲ್ಲೇ ಸ್ಟಾಪ್ ಮಾಡಬೇಕು. ಅದು ಏನೇ ಇರಲಿ. ಕೆಲವೊಂದು ಸಲ ಯಾರ ಕಡೆಯೂ ತಪ್ಪಿದ್ರೂ ಎಕ್ಸ್ಕ್ಯೂಸ್ ನನ್ನ ಕಡೆಯಿಂದನೇ ಇರ್ತದೆ. ಹೌದು, ನಾನು ಅದು ಪೂರ್ತಿಯಾಗಿ ಎಂಡ್ವರೆಗೂ ಏನೋ ಇದು ಇಲ್ಲಿಗೆ ಎಂಡ್ ಆಗಬೇಕು ಅಂತಂತೂ ಇರೋಂಗಿಲ್ಲ. ಅದಕ್ಕೆ ನಾನು ಆ ಸಿಚುವೇಶನ್ ಹೆಂಗಿತ್ತು ಆ ಥರ ವಿಡಿಯೋ ಹಾಕಿದ್ದೀನಿ. ಅದನ್ನೇ ನಾನು ಮುಂದೆ ಮೋಟಿವೇಶನ್ ಥರ ಮಾಡಿರಿ ಅಂತಂದು ಭಾಳಷ್ಟು ಜನ ಹೇಳ್ತಾಯಿದ್ರಿ. ಅದಕ್ಕೆ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಆಮೇಲೆ ಅದೇ ಸಿಚುವೇಶನ್ನೇ ಏನಾಗಿರ್ತದೆ ಅಂತಂದ್ರೆ, ಇವತ್ತಿನ ಡೇಟಲ್ಲಿ ಜನರು ಹೆಂಗಿರ್ತಾರಪ್ಪ ಅಂತಂದ್ರೆ, ಒಬ್ಬ ಮನುಷ್ಯನನ್ನು ಯಾವ ರೀತಿಯಾಗಿ ತಿಳ್ಕೊಂಡಿರ್ತಾರೆ ಅಂತಂದ್ರೆ, ಏನಂದ್ರೂ ಅನ್ಸ್ಕೋತಾರೆ ಅನ್ನೋದೊಂದು ಅದು ಮೇನ್ ಇಂಪಾರ್ಟೆಂಟ. ಅದಕ್ಕೆ ನಾನೇನು ಹೇಳ್ತೀನಿ ಅಂತಂದ್ರೆ, ಅನಿಸ್ಕೋಕ್ಕಿಂತ ಮುಂಚೆ ಅವರು ಒಂದು ರೆಸ್ಪೆಕ್ಟ್ ಅಂತಲೇ ತಿಳ್ಕೊಬೇಕು. ರೆಸ್ಪೆಕ್ಟ್ ಕೊಡ್ತಾ ಇದ್ದಾರೆ ಅವರು, ಯಾಕೆ ಎದ್ರು ಅಂತ ಇಲ್ಲ ಅಂತಂತಂದ್ರೆ ರೆಸ್ಪೆಕ್ಟ್ ಅಂತಲೇ ಹೇಳ್ಬೋದು. ಅದೇ ನಮ್ಮ ಮನೆಯವರು ಹೇಳ್ತಿದ್ರು ಹಿಂಗೆ ಹಿಂಗೆ ಅಂತಂದು. ಅದು ನಾನು ಡಿಟೇಲಾಗಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಏನು 20 ಸಲ ನಾನು ಅದನ್ನೇ ಅದನ್ನೇ ಹೇಳ್ಕೊತ ಇದ್ರೆ ನನಗೆ ಸರಿ ಅನಿಸಲ್ಲ. ಯಾಕಪ್ಪ ಇವರು ಇಂಥವ್ರ ಮೇಲೆ ಟಾರ್ಗೆಟನ್ನು ಇಟ್ಟಿದ್ದಾರೆ ಅಂತಂತೂ ನನಗೆ ಗೊತ್ತಿಲ್ಲ. ಅದು ಏನಂತನೂ ನನಗೆ ಗೊತ್ತಿಲ್ಲ. ನನಗೆ ಗೊತ್ತು ಇದ್ದಿತ್ತು ಅಂತಂದ್ರೆ ನಾ ಅದ್ರ ಬಗ್ಗೆ ಹೇಳ್ತಿದ್ದೆ. ಆಮೇಲೆ ನನಗೆ ಗೊತ್ತಿರ್ಲಾರ್ದೇ ನಾನು ಏನೂ ಮಾತಾಡೋಕ್ಕಾಗಲ್ಲ, ಹೌದಾ? ಇವ್ರು ಬಂದು ನನಗೆ ಹಿಂಗೆ ಹಿಂಗೆ ಅಂತ ಅಂದರು. ನೋಡಿರಿ, ಯಾವುದೇ ಕಾರಣಕ್ಕೂ ಹೇಳ್ಕೋದು ತನ್ನ ಹೆಂಡತಿ ಎದುರು ಇಲ್ಲಾಂದರೆ ಹೆಣ್ಮಕ್ಳಾದರೂ ಗಂಡನ ಎದುರು ಹೇಳ್ಕೊಳಕ್ಕೆ ಇಷ್ಟಪಡ್ತಾರೆ. ಹಾಂ, ಅದನ್ನು ಬಿಟ್ಟು ಬೇರೆಯವ್ರ ಜೊತೆ ಶೇರ್ ಮಾಡ್ಕೊಳಕ್ಕೆ ಆಗಂಗಿಲ್ಲ. ಬೇರೆಯವ್ರ ಜೊತೆ ಶೇರ್ ಮಾಡಿದ್ರೂ ಕೂಡ ಈ ಥರ ಈ ಥರ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೆ ನಾನು ಹೇಳತ್ತೀನಿ, ದಯವಿಟ್ಟು ಇಂಥವ್ರ ಎದುರು ಇವ್ರ ಮನ್ಸಿಗೆ ಹಚ್ಕೋತಾರಪ್ಪ ಅಂತಂದು ಅಂದ್ಕೊಂಡಿರ್ತಾರಲ್ಲ, ಯಾರ ಮನಸ್ಸು ತಿಳ್ಕೊಳಕ್ಕಾಗಲ್ಲ, ಹೌದಾ? ನಾವು ಇನ್ನೊಬ್ರಿಗೆ ಹರ್ಟ್ ಮಾಡಬಾರ್ದು ಅಂತಲೇ ಮೇನ್ ತಿಳ್ಕೊಬೇಕದು. ನಾನು ಯಾಕೆ ಈ ವಿಡಿಯೋನ ಹಾಕ್ತಿದ್ದೀನಿ ಅಂತಂದ್ರೆ, ಎದುರುಗಡೆ ಇರುವಂತಹ ಮನುಷ್ಯನನ್ನು ಅರ್ಥ ಮಾಡಿಕೊಂಡು ನಾನು ಏನು ಹೇಳ್ಬೇಕಂತೀನಿ ಅಂತ ನನಗೆ ಗೊತ್ತಾಗ್ತಿಲ್ಲ. ಅರ್ಥ ಮಾಡಿಕೊಂಡು ಮಾತಾಡಬೇಕಷ್ಟೇ. ಎಲ್ಲರ ಜೊತೆನೂ ನಾವು ಇದು ಮಾಡ್ಲಿಕ್ಕಾಗಲ್ಲ, ಏನು ಜಗಳವನ್ನು ಆಡ್ಲಿಕ್ಕಾಗಂಗಿಲ್ಲ. ಈಗ ನಾವೇ ತಿಳ್ಕೊಂಡಿರ್ತೀವಿ, ನಮ್ಮ ಮನೆಯವ್ರೂ ತಿಳ್ಕೊಂಡಿರ್ತಾರೆ, ಅವ್ರಿಗೆ ಹರ್ಟ್ ಮಾಡಬಾರ್ದಪ್ಪ ಅಂತಂದು. ಅವ್ರು ಹೆಂಗಾರ ನಾನು ಹಾಗೆ. ಹೌದು, ನಾನು ಮತ್ತೊಬ್ರಿಗೆ ತಿಳ್ಕೊಂಡಿರ್ತೀವಿ, ಎದುರಿನವ್ರಿಗೆ ನಾವು ನಮ್ಮಿಂದ ತೊಂದರೆ ಆಗಬಾರ್ದು ಅಂತಂದು. ಹೌದು, ಅದನ್ನೇ ನಮ್ಮ ಎದುರು ಇರುವಂತಹ ವ್ಯಕ್ತಿಗಳು ಕೂಡ ನಮ್ಮನ್ನು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಲಿಲ್ಲ ಅಂತಂದ್ರೂ ಕೆಲವೊಂದು ಶಬ್ದಗಳು ಮಾತ್ರ ಏನು ಮಾಡಿರಬೇಕು, ಇವರನ್ನು ಅನ್ಬೇಕು ಅನ್ನಬಾರ್ದು ಅಂತಂದು ವಿಚಾರ ಮಾಡಬೇಕು. ಅದು ಅನ್ನೋಕ್ಕಿಂತ ಮೊದಲು ನಾವು ಎಲ್ಲಿ ಹೋಗಿ ಯಾರನ್ನು ಏನು ಕೇಳ್ತಿದ್ದೀವಿ ಅಂತಂದು ಅದನ್ನು ಒಂದು ಸ್ವಲ್ಪ ಥಿಂಕ್ ಮಾಡಬೇಕು. ಹೌದಾ? ಅದನ್ನು ಎಲ್ಲಿ ಬೇಕಾದರೂ ನಾವು ಇವರನ್ನು ಪ್ರಶ್ನೆಗಳನ್ನು ಕೇಳ್ಬೋದು. ಇವರು ಕೇಳ್ತಾರೆ, ಮೊದಲೇ ಇವರು ಏನಂತಾರೆ ಅಂತಂದ್ರೆ, ನನಗೆ ಎಲ್ಲರೂ ಏನಂದ್ರೂ ಪರವಾಗಿಲ್ಲ, ಆದ್ರೆ ನನ್ನಿಂದ ಬೇರೆಯೊಬ್ರಿಗೆ ಹರ್ಟ್ ಆಗಬಾರ್ದು ಅಂತಂದು ಥಿಂಕ್ ಮಾಡ್ತಾರೆ ಅವ್ರು ಮೊದಲಿಂದನೂ. ನನ್ನದೇ ಒಂದು ಮಾತು ಒಂದು ಅವಾಗಿಂದ ಏನಾದರೂ ಕೇಳಿದ್ರು ಅಂದ್ರೆ ನಾನು ಅಷ್ಟೇ ಮೊದಲಿಂದ ಏನಾದರೂ ಆಗಿತ್ತು ಅಂತಂದ್ರೆ, ಇವರು ಬೇರೆ ವಿಷಯದಾಗೂ ಇದ್ದಿತ್ತು ಅಂತಂದ್ರೆ ನಾವು ಎಲ್ಲಿರ್ತಿದ್ದೆವು ಏನೋ ಗೊತ್ತಿಲ್ಲ. ಎಲ್ಲಿರ್ತಿದ್ದೆವು ಮೀನ್ಸ್ ಎಲ್ಲರ ಮನ್ಸುಗಳನ್ನು ಎಷ್ಟು ಗದ್ದಲ ಆಗ್ತಿದ್ದವು ಅಂತಂದು ತಿಳ್ಕೊಬೇಕಾದ ವಿಷಯ ಇದು. ಅದಕ್ಕೆ ನಾನು ಕೆಲವು ಸಂದರ್ಭಗಳಲ್ಲಿ ನಾನು ಈ ಥರ ಮೋಟಿವೇಶ್ನಲ್ ಏನಂತಾರೆ ಮಾತುಗಳನ್ನು ಹೇಳೋಕೆ ಇಷ್ಟಪಡ್ತೀನಿ. ಅದರೊಳಗೆ ನನ್ನ ವಿಡಿಯೋದಲ್ಲಿ ಕೂಡ ಈ ಥರದ ಕೆಲವೊಂದು ಹೇಳ್ದಲ್ಲ ಮೋಟಿವೇಶ್ನಲ್ ವಿಡಿಯೋಗಳನ್ನು ಹಾಕಬೇಕು ಅಂತಂದು ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ಇಂತಿಷ್ಟೇ ಟಾಪಿಕ್ ಅಂತಂದು ನಾನು ತೆಗೆದುಕೊಂಡು ಬರ್ತೀನಿ. ನಿಮಗೆ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ ಅಂತ ಹೇಳ್ತೀನಿ. ಯಾರಿಗೆಲ್ಲ ಇಷ್ಟ ಇಲ್ಲ ಅವರೆಲ್ಲರಿಗೂ ನನ್ನ ಕಡೆಯಿಂದ ಈ ಒಂದು ಸಣ್ಣ ಪುಟ್ಟ ಮಾತುಗಳಿಂದ ಹರ್ಟ್ ಆಗಿತ್ತು ಅಂತಂದರೆ ಕ್ಷಮೆ ಇರಲಿ ನನ್ನ ಕಡೆಯಿಂದ. ಯಾರು ಏನು ತಿಳ್ಕೋಬೇಕಾದಂಥ ವಿಷಯ ಅಲ್ಲ ಇದು. ನಾನು ಕೆಲವೊಂದು ಹೇಳಿದ್ನಲ್ಲ, ಮೋಟಿವೇಶ್ನಲ್ ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ ಅಂತಂದು. ಪ್ರತಿ ಒಂದು ವಿಡಿಯೋಕ್ಕೂ ನಮ್ಮನ್ನು ನಾವು ಸಂಬಂಧ ಕಟ್ಕೊಂಡ್ರೆ ಆ ವಿಡಿಯೋವನ್ನು ನೋಡಿ ಇವರು ನಮ್ಮಿಂದನೇ ಸ್ಟಾರ್ಟ್ ಮಾಡಿದ್ದಾರೆ ಅಂತ, ಆಮೇಲೆ ಈಕೆ ನನಗೆ ಅನ್ಲತ್ತಳ ಅಂತಂದು ತಿಳ್ಕೊಳ್ಳೋದು ತಪ್ಪಾಗ್ತದೆ. ನನ್ನ ಇಷ್ಟೊಂದು ಯೂಟ್ಯೂಬ್ ಜರ್ನಿಯಲ್ಲಿ ಒಂದು ವರ್ಷದಿಂದ ಏನಪ್ಪ ಅಂತಂದ್ರೆ, ಇದು ಮೋಟಿವೇಶ್ನಲ್ ವಿಡಿಯೋಕ್ಕೆ ಹೆಚ್ಚಿಗೆ ಪ್ರಾಮುಖ್ಯತೆಯನ್ನು ಕೊಡ್ತಿದ್ದಾರೆ ಜನರೆಲ್ಲ. ಅದಕ್ಕಂತಂದೇ ಅದು ನಮ್ಮ ಚಾನೆಲ್ ಏನದಲ್ಲ ಅದರಿಂದನೇ ನಮ್ಮದು ಬೂಸ್ಟ್ ಆಗ್ತದಂತಂದು ಹೇಳ್ತಾರೆ. ಅದಕ್ಕೆ ನಾನು ಕೆಲವೊಂದು ಸಲ ಒಂದು ಮನೋರಂಜನೆ, ನೆಕ್ಸ್ಟ್ ಇಂಥ ಮೋಟಿವೇಶ್ನಲ್ ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಅಂತಂದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ ಅಂತ ಹೇಳ್ತೀನಿ. ಬಾಯ್ ಎಲ್ರಿಗೂ.